ಘೋಷಣೆಗಳನ್ನು ಆಗ್ಬಿಡ್ತು, ಗ್ಯಾರಂಟಿ ಘೋಷಣೆಗಳು. ಆದರೆ ಈ ಘೋಷಣೆಗಳಲ್ಲಿ ಹಲವಾರು ಪ್ರಶ್ನೆಗಳಿವೆ. ನೀವೇನೇ ಕಾರ್ಯಸೂಚಿಯನ್ನು ಬಿಡುಗಡೆ ಮಾಡಿದ್ರು ಕೂಡ, ಮಾರ್ಗಸೂಚಿಯನ್ನು ಬಿಡುಗಡೆ ಮಾಡಿದ್ರು ಕೂಡ ಅಲ್ಲಿ ಇನ್ನೂ ಕೂಡ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಸಿಗ್ತಾ ಇಲ್ಲ. ಬಾಡಿಗೆದಾರರು ಇದರ ವ್ಯಾಪ್ತಿಗೆ ಬರ್ತಾರೋ ಇಲ್ವೋ ಅನ್ನೋದ್ರ ಬಗ್ಗೆನೂ ಕೂಡ ಚರ್ಚೆ ಇದೆ. ರಾಜ್ಯ ಸರ್ಕಾರ ಗೈಡ್ಲೈನ್ಸ್ ಅನ್ನು ಹೊರಡಿಸಿದೆ. ಈ ಯೋಜನೆ ಗೃಹ ಬಳಕೆಗೆ ಮಾತ್ರ, ವಾಣಿಜ್ಯ ಬಳಕೆಗಿಲ್ಲ ಅಂತ. ಹಾಗಾದರೆ ಬಾಡಿಗೆದಾರರು ಬಹಳ ದೊಡ್ಡ ಪ್ರಮಾಣದಲ್ಲಿದ್ದಾರಲ್ಲ, ಅವ್ರ ಗತಿ ಏನು? ಒಂದಕ್ಕಿಂತ ಹೆಚ್ಚಿನ ಮೀಟರ್ ಇದ್ದಂತಲ್ಲಿ ಒಂದೇ ಮೀಟ್ರಿಗೆ ನಾವು ಎಕ್ಸಂಪ್ಷನ್ ಕೊಡ್ತೀವಿ ಅನ್ನುವಂಥ ಮಾತು. ಪ್ರತಿ ತಿಂಗಳು ಮೀಟರ್ ರೀಡಿಂಗ್ ಮಾಡಿ ಬಿಲ್ ಕೊಡ್ತೀವಿ. ಸರಾಸರಿಗಿಂತ ಕಡಿಮೆ ಬಳಸಿದರೆ ಇನ್ನೂರು ಯೂನಿಟ್ ಫ್ರೀ, ಹೆಚ್ಚು ಬಳಸಿದರೆ ಬಿಲ್ ಪಾವತಿ ಮಾಡಲೇಬೇಕು. ಸೇವಾ ಸಿಂಧು ಮುಖಾಂತರ ಯೋಜನೆಗಾಗಿ ಅರ್ಜಿ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಿನೇ ಮುಂದೆ ಕೆಲಸ. Customer I D, account I D, ಇದಕ್ಕೆ ಆಧಾರ್ ಜೋಡಣೆ ಕಡ್ಡಾಯವಾಗಿ ಆಗಿರಬೇಕು. ಭಾಗ್ಯಜ್ಯೋತಿ, ಕುಟೀರ ಜ್ಯೋತಿ, ಅಮೃತ ಜ್ಯೋತಿ ಯೋಜನೆ, ಈ ಮೂರೂ ಯೋಜನೆಗಳಿಗೂ ಕೂಡ ಈ ಮೂರು ಯೋಜನೆಗಳೂ ಕೂಡ ಗೃಹಜ್ಯೋತಿಗೆ ಸೇರ್ಪಡೆ ಆಗ್ತವೆ. ಅಂದರೆ ಜೂನ್ವರೆಗಿನ ಬಾಕಿ ಬಿಲ್ ಪಾವತಿಗೆ ಮೂರು ತಿಂಗಳ ಅವಕಾಶ ಇರುತ್ತೆ. ಆ ಮೂರು ತಿಂಗಳಲ್ಲಿ ನೀವು ಕಟ್ಟಬಹುದು. ಮೂರು ತಿಂಗಳಲ್ಲಿ ಹಳೆ ಬಾಕಿ ಎಲ್ಲವನ್ನೂ ಕೂಡ ಪಾವತಿ ಮಾಡಬೇಕು. ಅದೇನಾದರೂ ಮೂರು ತಿಂಗಳಲ್ಲಿ ನೀವೇನಾದರೂ ಪಾವತಿ ಮಾಡಲಿಲ್ಲ ಅಂದರೆ ಕಟ್ ಮಾಡ್ತಾರೆ ಮುಲಾಜಿಲ್ದನೆ. ಮೊದಲು ಈ ಗೈಡ್ಲೈನ್ಸ್ ತಗೊಂಡ್ಬಿಡ್ತೀವಿ. ಗೈಡ್ಲೈನ್ಸ್ ಆದಮೇಲೆ ಒಂದಷ್ಟು ಪ್ರಶ್ನೆಗಳು ಏನೇನು ಉದ್ಭವ ಆಗಿದೆ ಅದರ ಬಗ್ಗೆನೂ ಕೂಡ ಮಾತಾಡೋಣ. ಗೃಹ ಬಳಕೆಗೆ ಮಾತ್ರ, ವಾಣಿಜ್ಯ ಉದ್ದೇಶದ ವಿದ್ಯುತ್ಗೆ ಅನ್ವಯ ಇಲ್ಲ. ಹಾಗಾದರೆ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚು ಕಡಿಮೆ ಐವತ್ತು ಪರ್ಸೆಂಟ್ ಜನ ಈ ಇರುವಂಥದ್ದು ಬಾಡಿಗೆ ಮನೆಯಲ್ಲೇ ಅಪ್ಪ. ಹಾಗಾದ್ರೆ ಅದು ಅನ್ವಯ ಆಗಲ್ಲ. ಹಾಗಾದರೆ ಮೀಟರ್ ರೀಡಿಂಗ್ ಮಾಡಿದಾಗ ಒಟ್ಟು ವಿದ್ಯುತ್ಗೆ ಬಿಲ್ ನಮೂದಾಗುತ್ತೆ. ಅಂದರೆ ನೀವೆಷ್ಟು ಬಳಕೆ ಮಾಡಿರ್ತೀರಿ, ಏನು ನಿಮ್ಮ ವ್ಯಾಪ್ತಿಗೆ ಬರುತ್ತಲ್ಲ. ಈಗ ಸಪೋಸ್ ನೀವೇನೋ ಒಂದು ನೂರು ಯೂನಿಟನ್ನು ಬಳಸ್ತೀರಿ ಅಂತ ತಿಳ್ಕೊಳ್ಳಿ. ನೂರು ಯೂನಿಟನ್ನು ಬಳಸ್ತೀರಿ ಅಂತಂದರೆ ನೀವು ಹತ್ತು ಪರ್ಸೆಂಟ್ ಆ್ಯಡ್ ಮಾಡ್ತಾರೆ ಅಂದರೆ ನೂರ ಹತ್ತಾಗುತ್ತೆ. ಅದಕ್ಕೆ ಬಿಲ್ ಹರಿತಾರೆ. ಅದಕ್ಕಿಂತ ಜಾಸ್ತಿ ನೀವು ಇನ್ನೂರರ ಒಳಗಡೆಗೆ ನೀವೆಷ್ಟು ಜಾಸ್ತಿ ಬಳಸಿರ್ತೀರಲ್ಲ ಅದಕ್ಕೆ ನೀವು ಎಕ್ಸ್ಟ್ರಾ ದುಡ್ಡು ಕೊಡಬೇಕಾಗತ್ತೆ. ಉಳಿದ ಮೊತ್ತಕ್ಕೆ ನೆಟ್ ಬಿಲ್ಲನ್ನು ಕೊಡ್ತಾರೆ, ಗ್ರಾಹಕರು ಪಾವತಿಸಬೇಕು. ಇನ್ನೊಂದು ಮಾತು ಕೂಡ ಕೇಳಿ ಬರ್ತಾ ಇದೆ, ಇನ್ನೂರು ನೀವೇನಾದರೂ ದಾಟಿದ್ರಿ ಅಂತಂದರೆ ಎಲ್ಲದನ್ನು ಸೇರಿಸಿ ಕಟ್ಟಬೇಕಾಗತ್ತೆ ಅನ್ನುವಂಥ ಮಾತುಗಳು ಕೂಡ ಇದೆ. ಯೋಜನೆಯ ಅರ್ಹ ಯೂನಿಟ್ ಒಳಗಡೆಗೆ ಬಿಲ್ ಆಗಿದ್ದರೆ ನಿಮಗೆ ಝೀರೋ ಬಿಲ್, ನೀವೇನು ದುಡ್ಡು ಕಟ್ಟಂಗಿಲ್ಲ. ಆದರೆ ಇದಕ್ಕೆ ನಿಬಂಧನೆಗಳು ಅನ್ವಯ ಆಗ್ತವೆ. ಲಾಭ ಪಡಲಿಕ್ಕೆ ನೀವು ಅರ್ಜಿ ಸಲ್ಲಿಸಬೇಕು, ಆಧಾರ್ ಗೀಧಾರ್ ಎಲ್ಲವೂ ಕೂಡ ಜೋಡಣೆ ಆಗಬೇಕು. ದಿಢೀರ್ನೆ ಆಗುವಂಥದ್ದಲ್ಲ ಇದು. ಅರ್ಜಿ ಸಲ್ಲಿಸಬೇಕು, ಸೇವಾ ಸಿಂಧು ಮುಖಾಂತರ ಅರ್ಜಿ ಹಾಕಬೇಕು ನೀವು. ಅದಕ್ಕೆ ಬೇಕು ಬೇಕಾದಂಥ ಡಾಕ್ಯುಮೆಂಟ್ಗಳನ್ನು ಕೊಡಬೇಕು. ಒಂದಕ್ಕೊಂದಕ್ಕೆ ಲಗತ್ತಿಸಿರಬೇಕು. ಕಸ್ಟಮರ್ I D ಆಗಿರ್ಬೋದು, ಅಕೌಂಟ್ I D ಆಗಿರ್ಬೋದು, ಆಧಾರ್ ನಂಬರ್ ಆಗಿರ್ಬೋದು, ಇವೆಲ್ಲವನ್ನೂ ಕೂಡ ಜೋಡಣೆ ಮಾಡಿರಬೇಕು. ಇದು ಮಸ್ಟ್ ಇದು. ಇನ್ನು ಭಾಗ್ಯಜ್ಯೋತಿ, ಕುಟೀರ ಜ್ಯೋತಿ, ಅಮೃತ ಜ್ಯೋತಿ ಇದೆಲ್ಲವೂ ಕೂಡ ಈ ಗೃಹಜ್ಯೋತಿಗೇನೆ ಸೇರ್ಪಡೆ ಆಗ್ತವೆ, ಇದೇ ವ್ಯಾಪ್ತಿಗೆ ಬರ್ತವೆ.
ಈಗೇನು ನೀವು ಬಾಕಿ ಉಳಿಸ್ಕೊಂಡಿದ್ದೀರಿ, ಆ ಬಾಕಿ ಪಾವತಿಗೆ ಮೂರು ತಿಂಗಳ ಕಾಲಾವಕಾಶ ಇದೆ. ನಾವು ಹಳೇದನ್ನು ಯಾವುದು ಕಟ್ಟಲ್ಲ, ಈ ಹೊಸದು ಕೂಡ ನಮಗೆ ಭಾಗ್ಯ ಕೊಡಿ, ಹ್ಞೂ ಹ್ಞೂ ಆಗಲ್ಲ. ಹಳೇದು ಯಾವ್ದಾರು ಇತ್ತು ಅಂತಂದರೆ ಅದನ್ನು ನೀವು ಕಂಪಲ್ಸರಿ ಕ್ಲಿಯರ್ ಮಾಡಬೇಕು. ಅದನ್ನು ಕ್ಲಿಯರ್ ಮಾಡೋಕೆ ನಿಮಗೆ ಮೂರು ತಿಂಗಳು ಟೈಮ್ ಕೊಟ್ಟಿದ್ದಾರೆ. ಕ್ಲಿಯರ್ ಮಾಡಲಿಲ್ಲ ಅಂತಂದರೆ ಕಟ್ ಮಾಡ್ತಾರೆ ಬಂದು, ಕರೆಂಟ್ ಕಟ್ ಆಗುತ್ತೆ, ಆಮೇಲೆ ನಿಮಗೆ ಯಾವ ಭಾಗ್ಯನೂ ಅನ್ವಯ ಆಗಲ್ಲ. ಸೊ ಇವೆಲ್ಲವೂ ಕೂಡ ಪ್ರಶ್ನೆಗಳಿದ್ದೇ ಇದೆ. ಇನ್ನು ಈ ಆರ್ ಆರ್ ನಂಬರ್ ಅದೇನೋ ಸ್ಥಾವರ, ಏನು ಅರ್ಥ ಆಗಲ್ಲಪ್ಪ ಇದು, ಈ ಸ್ಥಾವರ ಜಂಗಮ ಇದೆಲ್ಲದೂ ಕೂಡ. ಇನ್ನು ಇದಕ್ಕೆ ಸಂಬಂಧಪಟ್ಟಂಗೆ dk shivakumar ಮಾತಾಡಿದ್ದಾರೆ, ಮತ್ತೆ ಜಾರ್ಜ್ ಮಾತಾಡಿದ್ದಾರೆ. ಏನು ಹೇಳಿದ್ರು ಬನ್ನಿ ನೋಡೋಣ.
ಯಾವ ಗೊಂದಲ ಸಿ ಗೊಂದಲ ಯಾಕ್ರಿ ಬೇಕು? ಏನು ಬಾಡಿಗೆ ಮನೇಲಿರೋನು ಬಡವ ಅಲ್ವಾ? ಆತ ಮನೇಲಿದ್ದಾನೆ, ಓನರ್ ಹೆಸರು ಇರ್ಬೋದಪ್ಪ. ಈಗ ನಾನು ಇದು ನನ್ನ ಮನೆ ನನ್ನ ಹೆಂಡತಿ ಹೆಸರಲ್ಲಿದೆ, ನಾನಿಲ್ಲಿ ವಾಸವಾಗಿದ್ದೀನಿ. ಹಂಗಂತ ಇನ್ನೂರು ಯೂನಿಟ್ ಒಳಗಡೆ ಇದ್ದರೆ ಅಲ್ಲ, ನಾನು ತಗೋತೀನೋ ಬಿಡ್ತೀನೋ ಅದು ಬೇರೆ ವಿಚಾರ. ಅವ್ರಿಗೆ ಎಲಿ ಎಲಿಜಿಬಿಲಿಟಿ ಸಿಕ್ಕಬೇಕಲ್ವಾ ಬೇಕು ಅಂದರೆ. ಅದು ಕೂಡ ಅವರೆಲ್ಲ ಯೋಚನೆ ಮಾಡ್ತಾರೆ. ಬಾಡಿಗೆ ಮನೆಯಲ್ಲಿರಲಿ, ಸ್ವಂತ ಮನೆಯಲ್ಲಿರಲಿ, ನಾವೇನು ಹೇಳಿದ್ದೀವಿ ಅದು ನಮ್ಮ ಮಾತು ಖಚಿತ. ಇನ್ನೂರು ಯೂನಿಟ್ವರೆಗೂ ಉಚಿತ ಅಂತ ಹೇಳಿದ್ದೀವಿ, ಉಚಿತನೇ.
ಒಬ್ಬರು ಒಂದು ಮನೆಗೆ ಒಂದು ಆರ್ ಆರ್. ಆ ಒಂದು ಆರ್ ಆರಿಗೆ ನಾವು ಏನು ನಮ್ಮ ಇದು ಮಾಡಿದ್ದೀವಿ, ಹನ್ನೆರಡು ತಿಂಗಳದ್ದು ಆವ್ರೇಜ್ ತೆಗೆದು ಹತ್ತು ಪರ್ಸೆಂಟು ಫ್ರೀ, ಗೊತ್ತಾಯ್ತಲ್ಲ. ಎರಡು ಆರ್ ಆರು ಒಂದೇ ಮನೆಗೆ ಇದ್ದುಬಿಟ್ರೆ ಅದು ಎರಡು ಸೇರಿಸಿಬಿಟ್ಟು ಇನ್ನೂರು ಯೂನಿಟ್ ಕೆಳಗಡೆ ಬಂದರೆ ಮಾತ್ರ ಅವರಿಗೆ ಈ ಸೌಲಭ್ಯ ಸಿಗುತ್ತೆ.
ಅಲ್ಲ ಸರ್, ಒಬ್ಬ ವ್ಯಕ್ತಿ ಒಬ್ಬ ಮನೆ ಕಟ್ಕೊಂಡಿರ್ತಾನೆ, ಒಂದು ಐದಾರು ಮನೆ ಬಾಡಿಗೆ ಕೊಟ್ಟಿರ್ತಾರೆ, ಅದು ಓನರ್ ಹೆಸರಲ್ಲೇ ಇರ್ತಾವೆ ಆರ್ ಆರ್ ನಂಬರ್, ಅಂಥವ್ರಿಗೆ ಏನು ಅಂತ ಬಾಡಿಗೆದಾರಿಗೆ ನಷ್ಟ ಆಗಲ್ವಾ?
ನೋಡಿ ನೋಡಿ ಅದನ್ನು ಅವರು ಸಪ್ರೇಟ್ ಆರ್ ಆರ್ ಮಾಡಿ ಮಾಡಬೇಕಾಗಿತ್ತು. ನಾವೀಗ ಏನು ಹೇಳ್ತಾ ಇದ್ದೀವಿ, ಆ ಥರದ ಇಶ್ಯೂ ಬರುವಾಗ ಅದರ ವಿಚಾರದಲ್ಲಿ ನಾವು ಕ್ಲಾರಿಫೈ ಕೊಡ್ತೀವಿ. ಈಗ ನಮ್ಮದು ಪ್ರಕಾರ ಆ ಇಶ್ಯೂ ಇಲ್ಲ. ಈಗ ಆರ್ ಆರ್ ಎಷ್ಟು ಇದಿದೆ, ಈಗ ಅವ್ರು ಎಷ್ಟು ಬೇಕಾದರೂ ಒಬ್ಬ ವ್ಯಕ್ತಿ ಇಟ್ಕೋಬೋದು, ಇಡಬಾರ್ದು ಅಂದ್ಬಿಟ್ಟು ನಾವು ಹೇಳೋದಿಲ್ಲ. ಅವರು ಇನ್ನೂರು ಮೀಟ್ರಿಗಿಂತ ಜಾ ಯೂನಿಟಿಗೆ ಜಾಸ್ತಿ ಬಂದರೆ ದುಡ್ಡು ಕಟ್ಟು, ಕರೆಂಟ್ ಬಿಲ್ಲು ಅದರ ಪ್ರಕಾರ ಕಟ್ಟಬೇಕಾಗ್ತದೆ ಅಷ್ಟೇ. ನಾವು ಬಾಡಿಗೆದಾರರು ಮಾಲೀಕರು ಅಂದ್ಬಿಟ್ಟು ಡಿಫ್ರೆನ್ಷಿಯೇಟ್ ಮಾಡ್ತಾ ಇಲ್ಲ. ಇಲ್ಲಿವರೆಗೆ ಯಾರು ಆರ್ ಆರ್ ಮೀಟ್ರ್ ಇಟ್ಕೊಂಡಿದ್ದಾರೆ, ಆರ್ ಆರ್ ಮೀಟ್ರಲ್ಲಿ ಹನ್ನೆರಡು ತಿಂಗಳಿಗೆ ಎಷ್ಟು ಕನ್ಸಂಪ್ಷನ್ ಮಾಡಿದ್ರೆ ಅದು ಆವ್ರೇಜ್ ತಗೊಳ್ತಾ ಇದ್ದೀವಿ. ಅದನ್ನು ಪ್ಲಸ್ಸು ಟೆನ್ ಪರ್ಸೆಂಟು ನಾವು ಕೊಡ್ತೀವಿ. ಆ R R meter R R meter ಕಟ್ತಾ ಇದ್ದಾರಲ್ಲ, ಅವರು ಕೊಡಬೇಕಾಗಿಲ್ಲ.
ಸರಿ, ಇನ್ನೊಂದು, ಅವ್ರ ಅರ್ಜಿಯನ್ನ ಸಲ್ಲಿಸದೆ ಹೋದ್ರೆ ಕೊಡಲ್ವಾ?
ಅರ್ಜಿ ಸಲ್ಲಿಸಿದ್ರೆ ನಮ್ಗೆ ಗೊತ್ತಾಗಬೇಕಲ್ಲ ಅವ್ರಿಗೆ. ಅರ್ಜಿ ನಮಗೆ ಯಾರಾದರೂ ಅರ್ಜಿ ಸಲ್ಲಿಸಿದ್ರೆ ಅವ್ರೀಗ ನನಗೆ ನನಗೆ ಬೇಡ ಅಂದ್ಬಿಟ್ಟು ಹೇಳ್ತೀವಿ ನಾವು, ನನಗೆ ಬೇಡ ಈ ಗೌರ್ಮೆಂಟ್ ಫ್ರೀ ಬೇಕಾದ್ರೆ ಅಂತ ಅದು ಅವ್ರಿಗೆ ಬಿಟ್ಟಿದ್ದು. ಅವ್ರು ಅರ್ಜಿ ಸಲ್ಲಿಸಿ ಕೇಳಬೇಕಲ್ಲ. ನಾವು ಜನರಲಾಗಿ ಮಾ ಜನರಲಾಗಿ ಕೊಡ್ತೀವಿ. ಅರ್ಜಿ ಒಂದು ಬೇಕು, ಯಾರಿಗೆ ಕೊಡ್ತೀವಿ ಏನದು ದುಡ್ಡು ಬೇಕಲ್ಲ ನಮಗೆ, ಅದಕ್ಕೆ ಅರ್ಜಿ ಕೊಡೋದು.